ಹಾಗಾಗಿ ನಾನು ಯಾವುದಕ್ಕೂ ಎದೆಗುಂದಲ್ಲ, ಇಂಥದಕ್ಕೆಲ್ಲ ನಾವು ಹೆದರೋದು ಇಲ್ಲ, ತಿಳ್ಕೊಳ್ಳಿ. ನನ್ನ ವಿರೋಧಿಗಳು ಏನಿದ್ದಾರೆ ಅವರು ನನ್ನನ್ನು ಇಳಿಸ್ಬೇಕು, ನನ್ನ ಆಡಳಿತನ ಹಾಳು ಮಾಡಬೇಕು, ನನಗೆ ಕೆಟ್ಟ ಹೆಸರು ಬರಬೇಕು ಅಂತ ಹೇಳಿ ಕೆಲವೊಂದು ಏಳೆಂಟು ಜನ ಸದಸ್ಯರಿದ್ದಾರೆ, ಆಯ್ತಾ? ನೀವು ಕೇಳಿದ್ರೆ ಬೇಕಾದ್ರೆ ಬಾಯಿ ಬಿಟ್ಟೆ ಹೇಳ್ಬಿಡ್ತೀನಿ ನಾನು, ಆ ಥರದನು, ಆಯ್ತಾ? ಅವರು ಹೋಗಿ ತಡ್ಕೊಳಕ್ ಆಗ್ತಾ ಇಲ್ಲ.
ಸರ್, ನಿಮ್ಮ ಚೇಂಬರ್ ಎಲ್ಲಿ ಬರುತ್ತೆ ಸರ್?
ನನ್ನ ಚೇಂಬರ್ ಇದೇ, ಚೇಂಬರ್ ನಮ್ಮದು ಇಲ್ಲೇನೆ ಇದೆ, ಇದೆ ಪಕ್ಕದ್ದೇ ಚೇಂಬರ್, ಆಯ್ತಾ?
ಸರ್ ಸರ್ ಅಲ್ಲಿ ಅಲ್ಲಿಗೆ ಎಷ್ಟು ಅಡಿ ಆಗುತ್ತೆ ಸರ್?
ಒಂದು ಹತ್ತು ಹದಿನೈದು ಅಡಿ, ಹತ್ತಡಿ ಡಿಫ್ರೆನ್ಸ್ ಇರ್ಬೋದು ಅಷ್ಟೇನೆ.
ನಿಮ್ಗೆ ಎಷ್ಟು ಗಂಟೆ ಕಂಡು ಬಂದಿದೆ? ಯಾವ?
ಸರ್, ಯಾವ ಯಾರು ನಿಮ್ಗೆ ಹೇಳಿದ್ದು?
ನನಗೆ ಬೆಳಗ್ಗೆ ನಮ್ಮ ನೌಕರರು ಇಲ್ಲಿ ಬಂದು ಕ್ಲೀನ್ ಮಾಡೋಕ್ಕೆ ಒಳಗೆಲ್ಲ ಮಾಡ್ರಿ ಅಂತ ತೋರ್ಸಕ್ಕೆ ಅಂತೇಳಿ ಕರ್ಕೊಂಬಂದಾಗ ಅವರೇ ಇದನ್ನ ನೋಡಿ ಈ ಥರ ಆಗಿದೆ ಅಂತ ಹೇಳಿ ಇದು ಮಾಡಿದ್ರು. ನಾನು ಆಗ್ಲೇನೆ ಅದನ್ನ ಕಿತ್ತು ಸುಟ್ಟಾಕ್ತೀನಿ ಅಂತ ಹೇಳಿ ಅಂದಾಗ, ಇಲ್ಲ ಇಲ್ಲ ಆ ಥರ ಇದು ಮಾಡಬೇಡಿ, ನಾಲ್ಕು ಜನ ಗೊತ್ತಾಗಬೇಕು, ಇದು ನಿಮ್ಮ ಮೇಲೆ ತುಂಬ ಇದು ಮಾಡಿದ್ದಾರೆ, ಆಯ್ತಾ, ಇದನ್ನ ನೀವು ನಾಲ್ಕು ಜನಕ್ಕೆ ತಿಳಿಸಿ ಇದನ್ನ ಮಾಡಿ ಅಂತ ಹೇಳಿ ಕೆಲವರು ಅಂದಾಗ ನಾನು ನಮ್ಮ ಸದಸ್ಯರು, ಪ್ರೀತಿಯ ಸದಸ್ಯರುಗಳಿಗೆ ಕೇಳ್ಕೊಂಡು ಬಂದು ಇದನ್ನ ತೆಗೆದು ಸುಟ್ಟಾಕ ಅಂತ ಕೆಲಸನ ನಾನು ಮಾಡ್ತೀನಿ. ಉದ್ದೇಶ ಖಂಡಿತ ನನಗೆ ನಾನು ಅಧ್ಯಕ್ಷ ಆದಾಗಿಂದನೂ ಸಹ ನನ್ನ ಮೇಲೆ ತುಂಬ ಹೊಟ್ಟೆ ಉರಿ ಪಡ್ತಿರ್ತಕ್ಕಂಥವ್ರು, ಬೇಲೂರಲ್ಲಿರ್ತಕ್ಕಂಥ ಜನಗಳು ನನ್ನನ್ನು ಪ್ರೀತಿ ಮಾಡ್ತಿದ್ದಾರೆ, ಆದರೆ ನಮ್ಮ ಸದಸ್ಯರುಗಳು ನನ್ನನ್ನು ವಿರೋಧ ಮಾಡ್ತಿದ್ದಾರೆ. ನಾನು ಇರೋವಷ್ಟು ದಿನನೂ ನನಗೆ ದಿನ ತೊಂದರೆ ಕೊಡ್ತಿದ್ದಾರೆ. ಆಫೀಸಲ್ಲಿ ಮೂಗರ್ಜಿ ಬರೆಯೋದು, ಇನ್ನೊಂದು ಇನ್ನೊಂದು ಅದು ಹೇಳಬಾರ್ದು, ಇಂಟರ್ನಲ್ಲು ಅಷ್ಟು ತೊಂದರೆ ಕೊಡ್ತಿದ್ದಾರೆ. ಮಾಟ ಮಂತ್ರ ದೇವರು ಅದು ಇದು ಏನು ಮಾಡೋಕ್ಕೂ ಬಿಡ್ತಿಲ್ಲ. ಯಾವ ಮಳಿಗೆ ಕೆಲಸಕ್ಕೆ ಹೋದರೆ ಅರ್ಜಿ ಬರೆಯೋದು, ಯಾವ ಟೆಂಡರ್ ಕರೆಯೋಕ್ಕೆ ಹೋದರೆ ಅರ್ಜಿ ಬರೆಯೋದು, ಡಿ ಸಿ ಹತ್ರ ಹೋಗೋದು, ಪಿ ಡಿ ಹತ್ರ ಹೋಗೋದು, ಏನು ಬೇಕು ಅದನ್ನೇ ಮಾಡ್ತಾ ಇದ್ದಾರೆ. ಅಷ್ಟು ಹೊಟ್ಟೆ ಉರಿ ಪಡ್ತಾ ಇದ್ದಾರೆ. ಏನೋ ಒಂದು ಆರು ತಿಂಗಳ ವರ್ಷ ಇದ್ದು ನಾನು ಕೆಲಸ ಮಾಡೋಣ, ಜನಗಳು ಸೇವೆ ಮಾಡೋಣ ಅಂತ ಆಸೆ ಇಟ್ಕೊಂಡಿದ್ದೀನಿ. ಅವ್ರುಗಳು ಅಧ್ಯಕ್ಷರಾಗಿದ್ದಾರೆ, ಅವರು ಪುರಸಭೆಯಲ್ಲಿ ಮೂರು ಸಲ ಎರಡು ಸಲ ಇದ್ದಾರೆ. ಆದರೂ ನನ್ನ ಕಂಡ್ರೆ ಹೊಟ್ಟೆ ಉರಿ. ಚೀಫ್ ಆಫೀಸರಿಗೆ ಫೋನ್ ಮಾಡಿ ಹೆದರ್ಸೋದು, ಪಿ ಡಿ ಅವ್ರಿಗೆ ಫೋನ್ ಮಾಡಿ ಹೆದರ್ಸೋದು, ಡಿ ಸಿ ಅವ್ರಿಗೆ ಹೋಗಿ ಮೂಗರ್ಜಿ ಕೊಡೋದು. ಪ್ರತಿಯೊಂದು ಒಂದು ಕೋಳಿ ಅಂಗಡಿ ಮಾಡಕ್ಕೆ ಹೋದರೆ ಕೋಳಿ ಅಂಗಡಿ ನಾ ಮಾಡ್ಕೂಡ್ದು ಅಂತ ಹೇಳ್ಬಿಟ್ಟು ಅರ್ಜಿ ಕೊಡೋದು, ಅವ್ರನ್ನ ಕಳ್ಸೋದು, ಇವ್ರನ್ನ ಕಳ್ಸೋದು, ಆಫೀಸಲ್ಲಿ ಸ್ಟ್ರೈಕ್ ಮಾಡ್ಸೋಕೆ ಬರ್ಸೋದು, ತುಂಬ ತೊಂದರೆ ಕೊಡ್ತಿದ್ದಾರೆ. ಇದನ್ನ ನೋಡಿ ಯಾವ ಥರ ಮಾಡಿದ್ದಾರೆ. ಯಾರೋ ನಮಗೆ ಆಗದಿದ್ದರೆ ನಮ್ಮ ನೋಡಿ ಹೊಟ್ಟೆ ಉರಿ ಇರೋ ಅಂತಾರೆ ಮಾಡಿರೋದು ಇದನ್ನ. ಈ ಥರವೆಲ್ಲ ಮಾಡಿದ್ದಾರೆ. ಯಾರು ಮಾಡಿದ್ದಾರೆ ಅವ್ರಿಗೆ ತಟ್ಟಬೇಕು, ಆಯ್ತಾ? ಇದು ಖಂಡಿತ ಅವ್ರಿಗೆ ಇದಾಗಬೇಕು. ಇಂಥವಕ್ಕೆಲ್ಲ ನಾವೇನು ಹೆದರೋದಿಲ್ಲ.
ಸರ್, ತಗಡಲ್ಲಿ ಹೆಸರು ಮಾಡ್ಬೋದು.